ಅವನು ನಾನು ಕುಸ್ತಿ ಆಡಿದವರು, ನನ್ನ ಗೆಳೆಯ ಫಕೀರೆಡ್ಡಪ್ಪ ಅನ್ನೋನು ಮನೆಗೆ ಹೋಗಣ್ರಿಪ್ಪ. ಆ ಸೊಳೆಗಣ್ಣದು ಬಂಗಾರ ಹೋಗಿನ ಹಾಯ್ತೈತಿ, ಕಳಿಸ್ಬಿಡ್ರಿ ಅವನ್ನ, ನಾಳೆಗೆ ಹೋಗಂತ ಹೇಳ್ರಿ ಅಂತಂದು. ನಾಳೆಗೆ ಹೋಗ್ರಿ ಅಂದಾಗ ನಮ್ಮಪ್ಪ ಫಕೀರೆಡ್ಡಪ್ಪನ ಮನೆಗೆ ಹೋಗಂದನ, ಹೋಗೋಣ ಅಂತ ಒತ್ತಿಡಕ್ಕೆ ಹೋಗಿದ್ದೆ 20 ರೂಪಾಯಿಗೆ ರಾತ್ರಿ ಈ ಊರಾಗ ಡಬರಿನ 20 ರೂಪಾಯಿ ಕೊಟ್ಟಳು ಆ ಹೆಣ್ಣು ಮಗಳು. ಆದ್ರೆ ಹೊಳ್ಳಿ ಕೊಡಲಿಲ್ಲ. 8 ದಿವಸಕ್ಕೆ 20 ರೂಪಾಯಿ ಓದಿ ಕೊಟ್ಟೇನಿ, ಕೊಡಲಿಲ್ಲ, ಕೊಡೋದಿಲ್ಲ. ಮನೆಗೆ ಹೋಗೋದಂದು ಅವರ ಮನೆಗೆ ಹೋದ್ರು ಒಟ್ಟರು, ಇಡೀ ಮನಿನ ಮನೆಗೆ ಹೋತು. ಇದನ್ನ ನೀವು ಜಾಸ್ತಿ ಇಟ್ಕೋರಿ. ಹೆಬ್ಬಳ್ಳಿ ಅದನ್ನ ಒಂದು ಹಿಂದಲಿಂದ ಬಂದಂಥ ಪವಾಡದೊಳಗೆ ಇದು ಮೊದಲನೇ ಹೆಜ್ಜೆ. ನಮ್ಮಪ್ಪ ಅಂಥ ಟೈಮ್ಗೆ ಕಳಿಸ್ತಾ ಹೋದ್ವಿ, ಗಂಡ ಹೆಂಡತಿ ಮಕ್ಕಳು ಕರ್ಕೊಂಡು. ಅಂಥ ಟೈಮಿನಾಗೆ ಫಕೀರೆಡ್ಡಪ್ಪ ಅನ್ನುವಂಥ ಒಬ್ಬವ ರೆಡ್ಡಿ ವಂಶದ ಹುಟ್ಟಿದಂಥ ಒಬ್ಬ ಶ್ರೀಮಂತ, ಅವನಿಗೆ ನೋಡ್ರಿ ಹ್ಯಾಂಗೆ ಕಳಿಸಿದ್ದಾನೆ ಈ ಅಪ್ಪ ನನಗೆ. ಬರೀ 6 ಮಂದಿ ಹೆಣ್ಣು ಮಕ್ಕಳು ಅವಾಗ, ಗಂಡು ಮಕ್ಕಳು ಇಲ್ಲ. ಅಂಥ ಜಾಗಕ್ಕೆ ನಮ್ಮಪ್ಪ ಅಲ್ಲಿ ಕಳಿಸ್ತಾ ಬಸನಾಳಕ್ಕೆ ಹೋಗಂತ ಹೇಳಿ ಹೋದ್ವಿ. ಅವಾಗೇನು ಬೇಕಾಗಿತ್ತು? ಅವನು ಎಲ್ಲ ಸಹಾಯ ಸಹಕಾರಕ್ಕೆ ಮತ್ತು ಅವನು ಎದಕ್ಕೂ ಹೊತ್ತಲಾರದಂಥ ಒಬ್ಬವ ಪುಣ್ಯದ ಮಗ ಬೇಕಾಗಿತ್ತು. ಏ ಹುಚ್ಚೊಳ ಮಗನ, ನನ್ನ ಗಂಡು ಮಕ್ಕಳು ಇಲ್ಲ, ಸಿಂಬಳಗಡ್ಡೆಗೆ ಯಾರವರು ಕಳಿಸ್ತವರು? ರೈಮಂಡ್ ಶಾವಲಿಯರು, ನೀವು ಅವರು ಕುಸ್ತಿ ಆಡಿರಂತ್ರಿ, ಅದಕ್ಕೆ ಕಳಿಸಾರಿ ಅದು. ಏ ರೈಮಾನನೇ, ರೈಮಾನ ನನ್ನ ಗೆಳೆಯಲ್ಲಿ ಹುಚ್ಚೊಳ ಮಗನ, ಅವನು ನಾನು ಕುಸ್ತಿ ಆಡಿದವರು. ಭಾಳ ನಿಮ್ಮಪ್ಪ ಭಾಳ ಬೆರಿಕಪ್ಪ ಕುಸ್ತಿಯಾಗ, ನಿಮ್ಮಪ್ಪ ಭಾರಿ ಬೆರಿಕೆ ಸೊಳಗಂಡ. ಹೆಂಗದನ ಹೆಂಗದನ ಅಲ್ಲ ರೀ, ಗದಿಗೆ ಹಾಕ್ತಾರ ದಿವಸ ದೇವ್ರು ಹೇಳ್ತಾರೆ, ಅವನು ಹೇಳಿ ಕಳ್ಸಾನ, ಅವನ ಅಲ್ರಿ ದೇವ್ರ ಹೇಳಿ ಕಳ್ಸೈತಿ. ಯಾಕೆ ಹೊಲ್ದು ಅವನ ಹೇಳಿ ದೇವ್ರೇ ಹೇಳಿ ಬಾ ಸೊಳೆ ಮಗನಿಗೆ ಆಗಿದ್ದಾಗ ನನಗೆ ವ್ಯವಸ್ಥೆ ಮಾಡಿಕೊಟ್ರು, ಮನೆ ಕೊಟ್ಟರು, ಎಲ್ಲ ನನಗೆ ಒಂದು ತಿಂಗಳು ಬೇಕಾಗ್ಬಿಟ್ಟು ಹುಡುಗರಿ ಅಡಿಗೆ ಸಾಮಾನು ಎಲ್ಲ ಕೊಟ್ಟರು. ಕೊಟ್ಟಿಂದ ನೀನು ಟೇಲರಿಂಗ್ ಮಾಡಿದಂತೆ ಸೊಳೆ ಮಗನ, ಈ ಊರಾಗ ನಿನ್ನ ಹೆಸರು ದೊಡ್ಡದಾಗಬೇಕಾದ್ರೆ ಮೊದಲು ನನ್ನ ಹಂಗೆ ಹೋಗಿ, ನನ್ನ ಹಂಗೆ ಹೊಲಿ, ನನ್ನ ಹಂಗೆ ಬರೋಬ್ಬರಿ ಕುಂತಂದ್ರೆ ಈ ಊರಾಗ ನಿನ್ನ ಹೆಸರು ದೊಡ್ಡದು ನೋಡು ಅಂದ. ಅವಾಗ ಅಂಗಿ ಅರಿವಿ ಎಷ್ಟು ಬೇಕಾಗಿತ್ತು ಆ ಟೈಮ್ನಾಗ? 4 ವಾರ, 4 ವಾರ ಅಂದ್ರೆ 8 ಕಟ್ಟಿಗೆ. ಈಗ ನಮಗೆ ಏನಂತೀರಿ, 4 ಮೀಟರ್ ಅಂತೀರಿ ಏನು ಹೆಂಗೆ ನೋಡ್ರಿ. ಹಂಗೆ ಅವನಿಗೆ ಹೊಟ್ಟೆಯ ಸುತ್ತಳತಿ ಎಷ್ಟಿತ್ತು ಗೊತ್ತದ? 54 ಇಂಚು. ಎದೆಯ ಸುತ್ತಳತಿ 50 ಇಂಚು. ಆಳು ನನಗೊಂದಿಷ್ಟು ಅಂಥ ಆಳು ನನ್ನಂಗೆ ಹೊಳೆದು ಬರಲಿಲ್ಲ ಸೊಳ ಮಗನೇ, ಬರೋಬ್ಬರಿ ಕುಂತಂದ್ರೆ ನೀನು ಈ ಟೇಲರಿಂಗ್ನೊಳಗೆ ಹೆಸರು ಹಾಕಿ ಹೋಗಂದ್ಬಿಟ್ಟ. ತರ್ಸಪ್ಪ ಹಂಗಾರ ನಿಂದ ಹೊಲ್ದು ಬಿಡ್ತೀನಿ ಬಂದ ಹೊಲ್ದು ಕುಂದ್ರಿಸ್ಕೊಂಡು ಹೊಲ್ದು ಇಕ್ಕಟ್ಟು ಒಂದು ತಾಸಿನ ಮ್ಯಾಗ ಹಾಕಿಕೊಂಡ. ಬಾಪ್ಪನೆ ಮಗನ ಅಡ್ಡಿ ಇಲ್ಲ, ನಿಮ್ಮಪ್ಪ ಕುಸ್ತಾಗ ಹೆಸರು ತಂದ, ನೀನು ಟೇಲರಿಂಗ್ ನೋಡಿ ಹೆಸರು ತರ್ತೀನಿ ನೋಡಿ ನಮ್ಮೂರಾಗ ಅಂದ್ಬಿಟ್ಟ.
ಹಂಗೆ ಹೆಸರು ತಂದು ಬಿಟ್ಟೆ ಅಲ್ಲಿ. ಬಸನಾಳಗ 6 ವರ್ಷ ಇದ್ದೆ. 6 ವರ್ಷ ಇದ್ದಾಗ ಒಂದು ಮಾತು ಹೇಳಿದ ನಮ್ಮಪ್ಪ, ನೀನು ಎಷ್ಟು ಧರ್ಮದಿಂದ ದುಡ್ಕೊಂತಿ, ಭಾಗ್ಯವಂತನೂ ಹಾಕಿ, ನಿನ್ನ ಬಾಳೆ ಬಂಗಾರದ ಹೊಗಿನೂ ಹಾಯ್ತತಿ. ನೀನು ಏನಾರ ತಪ್ಪು ಮಾಡಿದಿ ಸೊಳೆ ಮಗನ, ನಿನ್ನ ರಾಟ್ ಒತ್ತಡಗ, ನೀನು ಒತ್ತಡಗ, ನಿನ್ನ ಹೆಂಡ್ರ ಒತ್ತಡಗ, ನಿನ್ನ ಮಕ್ಕಳ ಒತ್ತಡಗ ಹಾಕ್ರಿ, ಭಾಳ ಹುಷಾರಿ, ನನ್ನ ಮಾತು ಪಾಲಿಸು, ನಿನ್ನ ನಸೀಬ್ ಮುಂದೆ ಚಲೋ ಐತಿ, ಹೋಗಂತ ಕಳಿಸಿದ್ದ. ಆ ಪ್ರಕಾರ ಪಾಲಿಸಿದೆ. ಆ ಪ್ರಕಾರ ನನಗೊಂದು ಪರೀಕ್ಷೆನೂ ತಂದಿಟ್ಟ ಅಲ್ಲಿ 6 ವರ್ಷದಾಗ. ಅಂಥ ಪರೀಕ್ಷೆದೊಳಗೆ ನಾನು ರಾಟ್ ಒತ್ತಡಗೆ, ನಾನು ಒತ್ತಡಗೆ, ನನ್ನ ಹೆಂಡ್ರ ಒತ್ತಡಿಗೆ, ಮಕ್ಕಳ ಒತ್ತಡಿಗೆ ಆಗುವಂಥ ಕಾಲ ಬಂದಿತ್ತು. ಅದು ಕಾಲ ಅಂದ್ರೆ ಅಂತಿಂಥ ಕಾಲ ಅಲ್ಲ. ಹಿಂದೆ ಇಂದಿರಾ ಗಾಂಧಿಯವರು ಬಂಗಾರ ದೊರೊಬ್ಬರ ಮನೆ ಹೊಕ್ಕೊಕ್ಕು ಬಂಗಾರ ಜಪ್ತಿ ಮಾಡೋದು, ಶ್ರೀಮಂತರ ಮನೆ ಇದನ್ನು ಮಾಡೋದು ಮಾಡ್ತಿದ್ರು. ಇದು ಸುಳ್ಳಕರ ಗೊತ್ತಿದ್ದಿಲ್ಲ ಹಿಂದೆ. ಆ ಪ್ರಕಾರ ಇಂದಿರಾ ಗಾಂಧಿಯವರು ಅಂತ ಟೈಮ್ ತಂದಾಗ ಇವ ನಮ್ಮ ಪಗಿರೆಡ್ಡಪ್ಪ ಸಾಹುಕಾರ, ಅಗರ್ಭ ಶ್ರೀಮಂತ ಸೊಳೆ ಮಗ, ಬರೀ 6 ಹೆಣ್ಣು ನಡ್ದಾನ. ಅಂಥ ಟೈಮ್ನಾಗ ಅವನ ಬಂಕದಾಗ ರಾಟಿ ಇಟ್ಟೀನಿ, ಅವನ ಬಂಕದಾಗ ನಾನು ಮನೆ ಮಾಡೀನಿ, ಎಲ್ಲ ನನಗೆಲ್ಲ ಒಂದು ಹಡದ ಮಗನಕ್ಕಿಂತ ಹೆಚ್ಚಿನ ಪ್ರೀತಿ ತೋರಿಸ್ತಾನೆ. ನಾನ ಸಂತೆ ಮಾಡವ, ನಾನ ಕೈ ಚೀಲ ಇಡವ, ನಾನ ಲಗ್ನ ಮುಹೂರ್ತ ಮಾಡವ, ಪಗಲಿಗೆ ರೊಕ್ಕದ ಚೀಲ ಹಾಕೊಂಡು ಲಗ್ನ ಮಾಡೀನಿ ಅವ್ರ ಮಕ್ಕಳು. ಅಂಥ ಟೈಮ್ನಾಗ ಒಂದು ದಿವಸ ನಡೆದಂಥದ್ದು ಹೇಳ್ತೀನಿ. ಈಗ ಬಸನಾಳವರು ಬರ್ತಾರೆ ಸಾಕಷ್ಟು ಮಂದಿ, ಅವ್ರನ್ನ ಕೇಳಿದ್ರು ಗೊತ್ತಾಗುತ್ತೆ. ಬಸನಾಳ ಅವರು ನನ್ನ ಪ್ರೀತಿಯಿಂದ ಕರ್ಕೊಂಡು ಹೋಗ್ತಾರೆ. ಈಗ ಅಷ್ಟು ಭಾಗ್ಯವಂತರಾಗ್ಯಾರ ಅಲ್ಲಿ ಹುಲಗೂರು, ಬಸನಾಳ, ಶಿಶುನಾಳ, ಅಲ್ಲಿ 108 ಊರದಾವು, ಎಲ್ಲದವಲ್ಲಿ ಭಕ್ತರ ಪ್ರೀತಿ ಐತಿ. ಆದ್ರೆ ಅವಾಗ ಕೈ ಚೀಲದಾಗ 47 ಲಕ್ಷ ಚಿಲ್ಲರ, ಕನಿಷ್ಠ ಒಂದು 60-70 ತೊಲಿ ಬಂಗಾರ, ಕಿಮ್ಮತ್ತಿನ 4 ಸೀರೆ, 2 ಕೈ ಚೀಲದಾಗ ತುಂಬಿಕೊಂಡು ನಾವಿರುವಂಥ ಮನೆಗೆ, ನಾವು ಗಂಡ ಹೆಂಡತಿ ಮಕ್ಕಳು ಕೊಂಡ್ಕೊಂಡಿರುವಂಥ ಮನೆಗೆ ಫಕೀರಡ್ಡಪ್ಪನವ್ರ ಮಗಳು ಬಂದು ನಾಳೆ ಕುಂದ್ರು ನಮ್ಮ ಮನ್ಯಾಗ ರಾತ್ರಿ ತಂದು ಇಟ್ಕೊಂಡು ಕುಂತಿದ್ದಳು. ನಿನ್ನ ಗಂಡ ಯಾಕೆ ಇಷ್ಟು ಬಡತನದ ಸಾಯ್ತಾನ, ಹೆಂಗಾರ ಮನೆ ಜಪ್ತಿ ಮಾಡಕ್ಕೆ ಬರ್ತಾರಂತ, ಬಡ ಬಡ ತೊಗೊಂಡು ನೋಡಿ ನಡಿ, ನಿನ್ನ ಗಂಡನ ಕರ್ಕೊಂಡು ನಾನು ಬರ್ತೀನಿ ಅಂತ. ಯಾರು? ಫಕೀರಡ್ಡಪ್ಪನವ್ರ ಮಗಳು. ನನ್ನ ಹೆಂಡ್ರ ಕೇಳ್ರಿ ಗೊತ್ತಾಗ. ಅಂಥ ಟೈಮ್ ನನ್ನ ಹೆಂಡ್ತಿ ಅಂದಾಳ, ಯವ್ವ ಕಾಲು ಬೀಳ್ತೀನಿ, ಕೈ ಮುಗಿತೀನಿ, ಬರಬೇಡ, ಅಜ್ಜ ಗೊತ್ತನೇವಲ್ಲ. ಈಗ ಅಜ್ಜ ಅಂತಾಳಾಕಿ, ಆಗ ಅಜ್ಜ ಅಂತಿದ್ದಿಲ್ಲ. ಆಗ ತೊಗೊಂಡು ಹೋಗು ಮೊದಲ, ಅವ ಬಂದರೆ ಗೊತ್ತನೇವಲ್ಲ, ನಿನ್ನೂ ಸಾಯ್ ಬಡಿತಾನ ನನ್ನೂ ಸಾಯ್ ಬಡಿತಾನ ಅಂದಾಳಿಕೆ. ಇಲ್ಲ, ನಾ ಯಾವಾಗ ಮನೆ ಬಿಟ್ಟು ಕಾಲಿಟ್ಟು ಬಂದಿನಿ ಅದನ್ನು ತೊಗೊಂಡು ಹೋಗೋಣ ನಡ್ರಿ, ಸುಮ್ಮನೆ ಹೇಳ್ರಿ, ನನ್ನ ಮಾತು ಕೇಳ್ರಿ ಅಂತಾಳೆ ಈಕಿಗೆ. ಈಗ ದಡಗಿನ ಒಂದು ಓಣ್ಯಾಗ ಒಬ್ಬ ಹುಡುಗಿಗೆ ಹೇಳಿ, ಅಜ್ಜರನ್ ಬಾಂಡ್ರಿ, ರಾಟಾಗಿದ್ದ ದೌಡ್ ಬಾಂಡ್ರಿ ಅಂತ. ನಾನು ಸಂಜೆನಾಗ ಬೆಳ್ತನಕ ಅರಿವಿ ಹೊಲಿಯಾಕ ಕುಂತಾವ, ತಡಗನ ರಾಟಿ ಬಂದ್ ಮಾಡ್ಕೊಂಡು ಹೋದೆ. ಯಾಕೆ ರಾತ್ರಿ ಆ ಕಡೆ ಕಳ್ಸಾಳ ಅಂಥೇಳಿ ಹೋದ ಕೂಡಲೇ ಹಿಂಗೈತಿ ಪೀಡಾ ಒಳಗೆ. ಶಾಂತಕ್ಕ, ಏನು ಮಾಡಿದೀನಿ ನೀನು? ನನ್ನ ಜನ್ಮ ತೊಗೊಂತೀನಿ ನೀನು. ನಮ್ಮಪ್ಪ ಹೇಳೋಣ, ರಾಟ್ ಒತ್ತಡಕ್ಕೆ ನೀವು ಒತ್ತಡಕ್ಕೆ ಹಾಕಿ ಸೊಳೆ ಮಗನ, ನಿನ್ನ ಹೆಂಡ್ರ ಒತ್ತಡಕ್ಕೆ ಮಕ್ಕಳ ಒತ್ತಡಕ್ಕೆ ಹಾಕಿರಿ. ನಮ್ಮಪ್ಪ ಎಚ್ಚರಿಕೆ ಕೊಟ್ಟಣ, ನಿನ್ನ ಕಾಲು ಹಿಡ್ಕೊಂತೀನಿ, ಮೊದಲು ತೊಗೊಂಡು ನಡಿ, ನಾನೇ ಕರ್ಕೊಂಡೋಗಿ ಮನೆಗೆ ಕಳಿಸ್ತೀನಿ ನಡಿ ಅಂತಂದೆ ಈಗ ಶಾಂತಾಗ. ನೀನು ನನ್ನ ಮಾತು ಕೇಳಿಲ್ಲ ಅಂದ್ರೆ ಇವತ್ತಿಗೆ ನಿನ್ನ ಮರ್ಯಾದೆ ಕಳ್ಕೊಂಡು ಹೋಗಕ್ಕೆ ಭಾಳ ಹುಷಾರಿ ಅಂತಂದ್ರು. ನನ್ನ ಮರ್ಯಾದೆ ಹೋದ್ರೂ ಚಿಂತಿಲ್ಲ, ಜನ್ಮ ಹೋದ್ರೂ ಚಿಂತಿಲ್ಲ, ನಡಿದ್ಯಾ ಇಲ್ಲ ಮನೆಗೆ, ಏನು ಅಪ್ಪನ ಇಲ್ಲಿಗೆ ಕರೆಸಲಿ ಅಂತಂದೆ. ಆಕೇನು ಹೇಳಿಲ್ಲ. ಮನೆಗೆ ಹೋಗಿ ಅವನು ಕರ್ಕೊಂಬಂದೆ, ಬಾರ ಮಣ ಕುಂತಾಳ ಹಿಂಗೆ ಬಂದು ಶಾಂತ ಬಾ ಇಲ್ಲಿ ಕರ್ಕೊಂಬಂದೆ, ಎಬ್ಬಿಸಿ ಕರ್ಕೊಂಬಂದು ಮಗಳನ್ನ ಒಟ್ಟು ಬಂಗಾರ ಚೀಲ ಮತ್ತು ರೊಕ್ಕದ ಚೀಲ ಕೊಟ್ಟು ಸೀರೆ ಅವನು ಕೊಟ್ಟು ಕಳಿಸಿದೆ. ಕಳಿಸಿದಾಗ ಅಂದ್ರೆ ಪಕಿರೆಡ್ಡಪ್ಪನವರು, ಲೇಪ ನೀನು ನನ್ನ ಮಗನ ಕರೆಯಲೆ, ಯಾರು ಹೊಳ್ಳಿ ತಂದು ಮುಟ್ಟಿಸ್ತಾರಲ್ಲ ಇವತ್ತು ಸೊಳ್ಳೆ ಮಗನ, ಯಾರು ತಂದು ಮುಟ್ಟಿಸ್ತಾರೆ ಹೊಳ್ಳಿ ಮನೆಗೆ? ರಾತ್ರಿ ಗಪ್ಪಾದಂಥ ಮಗಳು ಭಾಗ್ಯ ಕಟ್ಟಿಕೊಂಡು ಬೆಣ್ಣತ್ತಾಳ. ಹೊಳ್ಳೆಗಿನ ಕರ್ಕೊಂಬಂದು ಚೀಲ ತೊಗೊಂಬಂದು ಮನೆಗೆ ಒಪ್ಸಕ್ಕೆ ಬಂದಿ ಅಂದ್ರೆ ನಿನ್ನ ಮಗ ಕರೆಯಲ್ಲ, ನನ್ನ ಮಗ ಕರೆಯಲ್ಲ ನೀನೇಪ್ಪ ಅಂದ್ರೆ ಬಿಟ್ಟರು. ನನಗೆ ಸಾಕು ಬಂಗಾರ, ನಮ್ಮಪ್ಪ ಹೇಳಿದ ಮಾತು ನನಗೆ ದ್ಯಾಸ ಆತು. ಅದನ್ನು ಹೋಗಿ ಅವ್ರಿಗೆ ಮುಟ್ಟಿಸಿ ಕಾಲಿಗೆ ಬಿದ್ದು ಬಂದೆ. ಮತ್ತು ಅವರು ನನ್ನ ಪ್ರೀತಿಯಿಂದ ಕಾಯ್ಕೊಂಡ್ರು, ಮಗನ ಕಿತ್ತ ಹೆಚ್ಚು ನೋಡಿದರು. ಆ ಬಸನಾಳಗೊಳಗೆ ಅದೇ ಹೆಣ್ಮಗಳು ಏನು ಅಲ್ಲಗಳದು ನಾ ಮನೆಗೆ ಕಳಿಸಿದ್ನಲ್ಲ, ಆಕೆ ಮತ್ತೊಬ್ಬಗೆ ತನ್ನ ಗೆಳತಿಗೆ ಹಚ್ಚಿಕೆಟ್ಟ, ನೀನು ನನ್ನ ಹಿಡ್ಕೊಳಕ್ಕೆ ಬಂದಾನಂತ ಹೇಳ್ಕೊಂಡು ನೀನು ಅವ್ನು ಹಿಡಿದು ಕೆಟ್ಟ ಹೊಡೆದು ಬಿಡ ಅಂತೇಳಿ ಕಳಿಸಿದ್ರು ಆಕೆ. ಆಕೆ ಮುಸಲ್ಮಾನ್ರ ಆಕೆ, ಆಕೆಗೆ ಹಚ್ಚಿದ್ರು ಆಕೆ ಯಾರು? ಶಾಂತ. ಆಕೆ ನಾನು ರಾಟಾಗಿದ್ದ ಮನೆಗೆ, ಮನೆಗಿದ್ದ ರಾಟಿಗೆ ಹಿಂಗೆ ಆಡಾಡ್ತಿದ್ದಲ್ಲಿ, ರಾಟ್ ಒತ್ತಡಕ್ಕೆ ಮನೆ ಒತ್ತಡಕ್ಕೆ ನಡಬರಕ್ಕೆ ತರಿ ಬಿಟ್ಟಳಾಕಿ. ತರಿ ಬಿಟ್ಕೊಳ್ಳಿ ನಾನು ಕತ್ರಿ ಅರಿವಿ ಕತ್ತರಿಸಕ್ಕಂತೇಳಿ ಬಗಲಾಗ ಅರಿವಿ ಇಟ್ಕೊಂಡು ಕತ್ರಿ ಕೈ ಹಿಡ್ಕೊಂಡು ಹೊಂಟಿದ್ದೆ. ಯಾರು ನೀನು ಕೈ ಬಿಡ್ತೇ ಇಲ್ಲ ಹೊಲಸರಂಡಿ ನೀನು ನಾನು ಅಂತ ಮನುಷ್ಯನಲ್ಲಿ ಸರಿ ಕೈ ಬಿಡಂದೆ. ನೀನು ಚಪ್ಪಲ್ ತೊಗೊಂಡು ನಿನ್ನ ಹೊಡೆದ ಹೋಗಿನಿ ಅಂದ್ರೆ ನಾನೇನು ಮಾಡಿಲ್ಲ, ನಿಮ್ಮವನು ಹೊತ್ತಕ್ಕೆ ಹಾಕೊಟ್ರಂಡಿ ಯಾರು ನೀನು ಅಂತ ಹೇಳ್ತೀನಿ. ಆದ್ರೂ ತಂದೆ ಆದಂಥ ಆಕೇನು ರೊಕ್ಕ ಸಾಹುಕಾರ ಮಗಳು ಕಳಿಸಿದ್ದಳಲ್ಲ, ಕಳಿಸಿದಳು ಅಂದ್ರೆ ಸಾಕ್ಷಿಗಳು. ಆ ಕತ್ತಲ್ಲೇ ಒಂದು ಹೊಡೆತ ಹೊಡೆದು ಬಂದ್ಬಿಟ್ಟೆ. ಬಂದು ರಗತ್ ಆಯಿತು, ಹಂಗೆ ಇಳಿಯಾಕ ಹತ್ತು ಸರಕ್ ಕಟ್ಟಾಳ, ಮೋತಿ ಮೈ ಎಲ್ಲ ಮುಳುಗಿದ್ದು ರಗತ. ಪಗಿರೆಡ್ಡಪ್ಪನ ಮನೆಗೆ ಬಂದರು. ಪಗಿರೆಡ್ಡಪ್ಪನವರು ಸಿಗ್ಗಂಗೆ ಹೋಗಿದ್ರು ಮೊದಲತ್ತಿಗೆ, ಯಾರೂ ಇಲ್ಲ.
ಆ ಹೆಣ್ಮಗಳು ಪಗಿಡಪ್ಪನವ್ರ ಮನೆತನ ಬರೋ ಹೊತ್ತನ ಅವರ ಒಂದು ಆಳ ಮಗ ಶಿವ ಅಂತ ಹೇಳಿದ್ದ, ಇಲ್ಲೇ ಹುಲ್ಲೂರವ. ಆ ಶಿವ ನನ್ನ ಮಾತಿಗೆ ಬೆಲೆ ಕೊಡ್ತಿದ್ದ. ಲೇ ಶಿವ, ಅಪ್ಪಂತ ಎಲ್ಲ ಮನಾಗಿ ಕಟ್ಟಗಿನ ಕಟ್ಟ ಹೊರಗೆ ಮೆರೆಸ್ಬಿಡೋಣ ಕಟ್ಟಿ, ಏನಾಗೋದಾಗಲಿ ಅಂಥೇಳಿ ಹಗ್ಗ ಕಟ್ಟಿ ಕೊಳ್ಳಾಗ 16 17 ಚಪ್ಪಲ್ ಸರ ಕೊಳ್ಳಾಗ ಹಾಕಿ ಊರು ತುಂಬ ಮೆರೆಸಿ, ಅವತ್ತು ಬಸವ ಜಯಂತಿ ಇತ್ತು, ಬಸವಣ್ಣನ ತೇರಿತ್ತು ಅವತ್ತು. ಮೆರೆಸಿ ತೊಗೊಂಬಂದು ಸಾಲ್ಯಾಗ ಒಳಗೆ ಹಾಕಿಬಿಟ್ಟಿದ್ವಿ. ಒಳಗೆ ಹಾಕಿದಾಗ ಸಂಜೆಗೆ ಬಂದ್ರವರು ಪಗಿಡಮ್ಮನವರು, ನನ್ನ ಮನೆ ಒಟ್ಟ ಹೊಲಸರಂಡಿ ಬಂದಾಳಂದ್ರೆ ಬರೋಬರಿ ಮಾಡ್ಯಾನವ, ಬರೋಬರಿ ಮಾಡ್ಯಾನವ ಹಿಂಗೆ ಹಿಡಿದ್ಬಿಟ್ರು. ಅಂಥ ಒಂದು ಪ್ರೀತಿ ಕಾಯ್ಕೊಂಡು ಪಗಿಡಬ್ರು ನನ್ನ ಆ ಹೆಣ್ಮಗಳನ್ನ ಊರು ಬಿಡಿಸ್ರಿ, ಇಲ್ಲ ಸರ್ ಭಾಳ ಕೆಡಿಸ್ತಾಳೆ, ಭಾಳ ಊರಾಗ ನ್ಯಾಯ ಹಚ್ತಾಳಾಕಿ, ಆ ಹೊಲಸರಂಡಿ ಬಿಡಿಸ್ಬಿಡ್ರಲ್ಲ ಊರು ಅಂಥೇಳಿ ಆ ಶಂಕರಗೌಡ್ರು ಅಂಥೇಳಿ ಆ ಊರಾಗ ಚೇರ್ಮನ್ ಅವರು ರೆಡ್ಡರು, ಅವರು ರೆಡ್ಡರು, ಒಟ್ಟರು ಒಂದಾಗಿ ನನ್ನ ಎಲ್ಲ ರೀತಿಯಿಂದ ಮಾನ ಪ್ರಾಣ ಕಾಯ್ಕೊಂಡು ನನ್ನ ಮೆರೆಸಿ ಈ ಟೈಮಕ್ಕೆ ಅಜ್ಜನ ಮಾಡಿ ನಿಂದ್ರಿಸಿದ್ರು. ಆಗ ಅವರು ಒಟ್ಟರು ಕೂಡ ಮಾತಾಡಿಕೊಂಡು ಆ ಹೆಣ್ಮಗಳಿಗೆ ಬೆಲೆ ಕೊಟ್ಟು ನನಗೆ ಗಪ್ ಮಾಡಿದರೆ ನಾನು ಅಜ್ಜ ಆಗೋದು ಆಗ್ತಿದ್ದಿಲ್ಲ. ಇದು ಎಲ್ಲದಕ್ಕೂ ನನ್ನ ಪಡೆದಪ್ಪನ ನಾಲ್ಕು ಅಕ್ಷರ ಪಾಲಿಸಿದಂಥ ಭಾಗ್ಯನ ನನ್ನ ಮುಂದೆ ಮಾಡ್ಕೊತ ಬಂದು. ಅದಕ್ಕೆ ಬ್ರಹ್ಮಜ್ಞಾನಿ ಅವರು ಹೇಳ್ತಿದ್ರು, ಮಾನವನಾಗುವಿಯಾ ಇಲ್ಲ ದಾನವನಾಗುವಿಯಾ, ಇಲ್ಲ ಮಾನವ ಕುಲಕ್ಕೆ ನೀ ಮುಳ್ಳಾಗುವಿಯಾ? ನಾ ಮಾನವನಾಗಬೇಕಲ್ಲ ಹೊರತಾಗಿ ರಾಕ್ಷಸ ಆಗಬಾರ್ದು, ಮಾನವನಾಗೆ ಮಾಡಿ ತೋರಿಸ್ಬೇಕು. ಇಂಥ ಒಂದು ಮಾನವ ಕುಲಕ್ಕೆ ಮುಳ್ಳಾಗಕ್ಕೆ ಹೋಗಬಾರ್ದು. ನಾವು ಮಾನವರೆಲ್ಲರೂ ಒಂದೇ ತಾಯಿ ಮಕ್ಕಳು, ನಾವು ಮಾನವನಾಗೇ ತೋರಿಸಬೇಕು. ಈ ಪುಣ್ಯ ಭೂಮಿಯೊಳಗೆ ಹಡೆದ ತಾಯಿ ತಂದೆ ಹೆಸರು, ಪಡೆದಪ್ಪನ ಹೆಸರು ತಂದ ತೀರಬೇಕು. ಈ ಜಾಳರ ಮನೆತನದ ಒಂದು ಹೆಸರು ಹಿಂದಿನಿಂದನೂ ಈ 300 ವರ್ಷದಿಂದ ಬೆಳಕೊಂತ ಬಂದೈತಿ. ಈಗ ನಮ್ಮ ಇಬ್ಬರು ಅಣ್ಣ ತಮ್ಮನ ಹೆಸರು ಜಗತ್ತು ತುಂಬ ಬಂದು ಬೆಳಗಾಕತ್ತೈತಿ. ಯಾಕೆ ಅಪ್ಪ ನಮಗೆ ಆಶೀರ್ವಾದ ಕೊಡೋ ಕಾಲಕ್ಕೆ ಒಂದು ಶಬ್ದ ಅಂದನ ಅವ ಮರ್ತಿರ್ಬೇಕು, ನಮ್ಮ ತಮ್ಮ ಮರುದಿಲ್ಲ, ಆದರೂ ದ್ಯಾಸ ಮಾಡ್ತೀನಿ. ನಮಗೆ ಫಸ್ಟ್ ಇಬ್ಬರಿಗೂ ಆಶೀರ್ವಾದ ಕೊಡಬೇಕಾದ್ರೆ ಮುಂಚಿತವಾಗಿ ಹೇಳಿದ್ದ, ಚಿಮಣಗಡ್ಡಿ ಹಿರಿಯರು ಬಂದಾರ, ದೈವಕ್ಕೆ ಕೇಳ್ರಿ ಹಿರಿಯರೇ, ನಾ ಇನ್ನು ಜೋಡಂಗಿ ತೊಡ್ತೀನಪ್ಪ ಅಂತ ಹೇಳಿದರು. ಒಂದ್ ಟಂಕಿ ಸಾಕಪ್ಪ, ಇನ್ನು ಒಂದ್ ಟಂಕಿ ಸಾಕು, ಇನ್ನು ಜೋಡಂಗಿ ತೊಡ್ತೀನಿ ಜೋಡಂಗಿ ಅಂತ ಹೇಳಿದ್ರು ನಮ್ಮಪ್ಪಾರು. ಯಾವ ರೀತಿ ಜೋಡಂಗಿ ತೊಡಿಸಿದ ನಮ್ಮಪ್ಪ ಅಂದರೆ, ಇಬ್ಬರನ್ನು ಫಸ್ಟ್ ಆ ಅಗ್ನಿಯಲ್ಲಿ ಇಬ್ಬರು ಅಣ್ಣ ತಮ್ಮನ್ನ ಹೆಗಲ ಮೇಲೆ ಕೈ ಹಾಕಿ ಹಾಕಿ ಇಬ್ಬರನ್ನು ಕರ್ಕೊಂಡು ಹೋತ ದೊಡ್ಡಲಾಲ್ ಸಾವಲಿ ದೇವರು. ಆಮೇಲೆ ಇಬ್ಬರು ಜೋಡಂಗಿ ಅನ್ನುವಂಥ ಗುರುತ ಇಬ್ಬರು ಅಣ್ಣ ತಮ್ಮ ಹಸಿರು ಪೇಟಾದೊಳಗೆ ಹಸಿರು ಉಡುಗರಿಯೊಳಗೆ ಮೆರೆಯಕತ್ತಿದ್ದೀವಿ. ಇದು ಜೋಡಂಗಿ ಮಹಿಮಾ ನಮ್ಮ ತಂದೆಯವರ ಬಾಯಾಗ ಬಂದಂಥ ಶಬ್ದ ಇದು.
ಆ ಜೋಡಂಗಿ ತೊಡ್ತೀನಿ ಅನ್ನುವಂಥ ಶಬ್ದ ಅದು ಯಾವ ರೀತಿ ಬೆಳಗಾಕತ್ತೈತಿ, ದೇವರು ಯಾವ ರೀತಿ ಆ ಹಸಿರಂಗಿ ಜೋಡಂಗಿಯ ಬೆಳಕಾಗತ್ತೈತಿ ಈಗ ನಿಮ್ಮ ನಮ್ಮೆಲ್ಲರಿಗೆ ಗೊತ್ತಾಗತ್ತೈತಿ. ಆದರೆ ಹ್ಯಾಂಗೆ ಗೊತ್ತಾಗಬೇಕದು? ಸತ್ಯ ಕಂಡುಹಿಡಿಬೇಕು. ಸತ್ಯ ಕಂಡು ಹಿಡ್ಕೊಂಡು ಧರ್ಮದ ದಾರಿಯೊಳಗೆ ಹೆಜ್ಜೆ ಇಡಬೇಕು, ಅಧರ್ಮದ ದಾರಿಯೊಳಗೆ ಹೆಜ್ಜೆ ಇಡಬಾರ್ದು. ಸತ್ಯ ಎಲ್ಲಿ ಐತಿ, ಎಲ್ಲಿ ದೇವರು ನಾನು, ಎಲ್ಲಿ ಡೊಂಗಿ ಐತಿ, ಎಲ್ಲಿ ದೇವರಿಲ್ಲ. ಎಲ್ಲರೂ ಹೆಬ್ಬಳ್ಳಿ ಅಜ್ಜನ ಹೆಸರು ಹೇಳ್ಬೋದು, ಚಿಮ್ಮನಕಡ್ಡಿ ಅಜ್ಜನ ಹೆಸರು ಹೇಳ್ಬೋದು, ಫೋಟೋನು ಹಾಕೋಬೋದು, ಕೊಳ್ಳಗುನು ಕಟ್ಕೊಂಡು ಅಡ್ಡಾಡ್ಬೋದು ಫೋಟೋನ. ಆದರೆ ಅಂಥ ಒಂದು ಮೋಸ ಮಾಡೋ ಜನ ಭಾಳ ಹೊಂಟತಿ. ಹೆಬ್ಬಳ್ಳಿ ಅಜ್ಜನ ಹೆಸರು ಹೇಳಿ ಒಬ್ಬವ ಕುಡುಕ್ ಸೊಳೆ ಮಗ ಲಕ್ಷಾಂತರ ರೊಕ್ಕ ಹೊಡೆಯಾಕತ್ತಾನ. ಅಂಥದ್ದು ಬೆಳಕಿಗೆ ಬರ್ತೈತಿ, ಇನ್ನು ಸ್ವಲ್ಪ ದಿವಸ ಬರ್ತೈತಿ. ಹೆಬ್ಬಳ್ಳಿ ಅಜ್ಜ ಅಂದ್ರೆ ಹೆಂಗೆ, ಡೊಂಗಿ ಅಜ್ಜಗಳಂದ್ರೆ ಹೆಂಗೆ, ರೊಕ್ಕಕ್ಕಾಗಿ ಹುಟ್ಟಿದವರು ಯಾರು ಅನ್ನೋದು ಗೊತ್ತಾಗುತ್ತೆ. ಇನ್ನು ಸ್ವಲ್ಪ ದಿವಸ ಅದು ಬೆಳಕಿಗೆ ಬರ್ತದೆ. ಯಾಕೆ ನಾನೇ ಹೆಬ್ಬಳ್ಳಿ ಅಜ್ಜ, ನಾನೇ ಅವಾಗ ಆಶೀರ್ವಾದ ಕೊಟ್ಟಿನಿ. ಹೆಬ್ಬಳ್ಳಿ ಅಜ್ಜನ ಚೆಂಡು ಸಗದು ಶರೀರದ ಮೇಲೆ, ತನ್ನ ಶರೀರದ ಮೇಲೆ ಈ ಚೆಂಡು ಕುಂದ್ರಿಸ್ಕೊಂಡು ನಾನೇ ಹೆಬ್ಬಳ್ಳಿ ಅಜ್ಜ ಅಂತ ಹೋಗು. ಅದು ಸತ್ಯ ಕಂಡು ಹಿಡಿದು ಭಕ್ತರು ಸತ್ಯ ಕಂಡು ಹಿಡಿದು ಹುಡುಕಾಡಕತ್ತಾರೆ ಈಗ ಅವನ್ನ. ಹೆಬ್ಬಳ್ಳಿ ಅಜ್ಜನಲ್ಲಿ ಯಾವಾಗಲೂ ಯಾವ ಕಾಲಕ್ಕೂ ಯಾರ ಮನೆಗೂ ಒಂದು ಸಿಂಗಲ್ ಚಹಾ ಕುಡಿದಿಲ್ಲ. ಜಗತ್ತಿನ ತಿರ್ಗಾಕ ಬಂದ ಒಂದು ಪೈಸಾ ಯಾರಿಗೂ ನಾವು ಕೈ ಒಡ್ಡಿ ಕೇಳಲಿಲ್ಲ. ನೀನು 25,000 ಕೊಡು, 30,000 ಕೊಡು, 50 ಕೊಡು, 1 ಲಕ್ಷ ಕೊಡು ಅಂತೀಯಲ್ಲ, ಇದು ನಮಗೆ ಸಂಶಯ ಬರ್ತೈತಿ. ಒಂದು ಸ್ವಲ್ಪ ವಿಚಾರ ಮಾಡೋ ಮಧ್ಯೆ ತಡಿ ಅಂತ. ಬೆಂಗಳೂರಿಂದ ಬರ್ತಾಳೆ ಒಬ್ಬ ಹೆಣ್ಮಗಳು, ಚಪ್ಪಲಿನ ಹೊಡ್ಯಾಕ ಬರ್ತಾಳೆ ಅವನ್ನ, ಚಪ್ಪಲಿನ ಹೊಡ್ಯಾಕ ಬರ್ತಾಳೆ. ಬೆಂಗಳೂರಾಗಿದ್ದ ಬರ್ತಾಳೆ. ಹೆಬ್ಬಳ್ಳಿ ಅದನ್ನ ಮಹಿಮಾನು ತಿಳ್ಕೊಂಡಾಳ, ಆ ಲುಚ್ಚ ಅದನ್ನ ಮಹಿಮಾನು ತಿಳ್ಕೊಂಡಾಳ. ತಿಳ್ಕೊಂಡು ಬೆಂಗಳೂರಿಂದ ಬರ್ತಾರ ಭಕ್ತರ ಮಂದಿ, ಹುಡುಕಾಕ ಹತ್ತಾರ ಅವನ್ನ. ಭಕ್ತರೇ ತಿಳ್ಕೊರಿ, ಸತ್ಯ ಕಂಡಿಡಿರಿ, ಧರ್ಮ ಕಂಡಿಡಿರಿ, ನ್ಯಾಯ ನೀತಿ ಕಂಡಿಡಿರಿ. ಅಂಥ ಒಂದು ದಾರಿಯೊಳಗೆ ನಾನು ನಮ್ಮ ತಂದೆಯವರ ಆಸೆ ನಡೆಸಿಕೊಟ್ಟಿನಿ, ತಂದೆಯವರ ಆಜ್ಞೆ ಪ್ರಕಾರ ನಡ್ಕೊಂಡಿನಿ. ತಪ್ಪಿದ್ರೆ ನನಗೆ ಶಿಕ್ಷೆ ನಾಳೆಗೆ ಆಗಲಿ ಬಾ ದೊಡ್ಡಲಾಲ್ ಸಾಬಲಿ. ನಾನು ಭಕ್ತರಿಂದ ಉದ್ಧಾರ ಆದವ, ನಿನ್ನ ಆಶೀರ್ವಾದದಿಂದ ನಾನು ದೊಡ್ಡವ ಆದವ. ಈ ಒಂದು ಹೆಸರು ಕೆಡಲಾರ್ದಂಗೆ ಈ ಪುಣ್ಯ ಭೂಮಿ ಆಗಬೇಕಿದು. ದೊಡ್ಡಲಾಲ್ ಸಾವಲಿ ಆಶೀರ್ವಾದದಿಂದ ಈ ಭಾರತ ಭೂಮಿಯೊಳಗೆ, ಈ ಜಾಳರ ಮನೆತನದೊಳಗೆ ಬಾಳಪ್ಪಜ್ಜನ ಮೊಮ್ಮಕ್ಕಳ ಹೆಸರು, ಮರಿಮೊಮ್ಮಕ್ಕಳ ಹೆಸರು, ಗಿರಿಮೊಮ್ಮಕ್ಕಳ ಹೆಸರು, ಚಿಗರಿ ಮೊಮ್ಮಕ್ಕಳ ಹೆಸರು ಕಾಲ ಕಾಲಾಂತರ ಇದು ಹೆಸರು ಅಳಕಲಾರ್ದಂಗೆ ಇದು ಪುಣ್ಯ ಕ್ಷೇತ್ರ ಮಾಡು ಲಾಲ್ ಸಾಬಲಿ, ಪುಣ್ಯ ಭೂಮಿ ಮಾಡು. ಇಲ್ಲಿಗೆ ಬಂದವರೆಲ್ಲರೂ ಉದ್ಧಾರ ಆಗಲಿ, ಸಾಯುವಂಥದ್ದಿದ್ರು ಉಳಿಲಿ. ನಿನ್ನ ಹತ್ರ ಬಂದಾಗ ನಿನ್ನ ಬೂದಿ ನಂಬಿಕೊಂಡು ಬಂದವರು ಜಗತ್ತಿನೊಳಗೆ ಎಲ್ಲರೂ ಉದ್ಧಾರ ಆಗಲಿ ಪರಮಾತ್ಮ ಲಾಲ್ ಸಾಬಲಿ ಅಂಥೇಳಿ ನಾ ಯಾವಾಗಲೂ ದುಡಿತೀನಿ, ಯಾವಾಗಲೂ ದುಡಿತೀನಿ.
ಆದ್ರೆ ಇಷ್ಟೆಲ್ಲ ಹ್ಯಾಂಗೆ ಮಾಡಿದೇವ ಆಸ್ತಿ ಅಂತ ಅಣ್ಣವರು ಅದಾರ. ಇಷ್ಟೆಲ್ಲ ಆಸ್ತಿ ಹ್ಯಾಂಗೆ ಮಾಡಿದೇವ ಅನ್ನುವಂಥವ್ರು ಅದಾರ. ಆಸ್ತಿ ನಾ ಮಾಡಿಲ್ಲ ಭಕ್ತರೇ, ನೀವು ಮಾಡಿರಿ. ನಿಮ್ಮದೇ ಆದಂಥ ಒಂದು ದುಡ್ಡು, ನಿಮ್ಮದೇ ಆದಂಥ ಆಶೀರ್ವಾದ, ನಿಮ್ಮದೇ ಆದಂಥ ನನಗೆ ಶಕ್ತಿ. ಅದ್ರಾಗ 10 ಲಕ್ಷ ಕೊಟ್ಟವ್ರದ್ರಿ, 5 ಲಕ್ಷ ಕೊಟ್ಟವ್ರದ್ರಿ, 2 ಲಕ್ಷ, ಲಕ್ಷ ಕೊಟ್ಟವ್ರದ್ರಿ, 10 ರೂಪಾಯಿ ಕೊಟ್ಟವ್ರದ್ರಿ, ಹೆಣ್ಮಕ್ಳು ಅದ್ರಿ, ಗಂಡು ಮಕ್ಕಳು ಅದ್ರಿ, ಸಣ್ಣವ್ರದ್ರಿ, ದೊಡ್ಡವ್ರದ್ರಿ, ಯಾರೋ ಇದ್ರೂ ಎಲ್ಲರೂ ಭಕ್ತರೇ ನನಗೆ ದೇವರನ್ನುವಂಥದ್ದು ಯಾಕೆ ಇಟ್ಟೀನಿ ಅಂತಂದ್ರೆ, ನನ್ನ ದೊಡ್ಡವನು ಮಾಡಿ ಈ ಸ್ಥಾನಕ್ಕೆ ನಿಂದ್ರಿಸಿ ಉದ್ಧಾರ ಮಾಡಿ ನನ್ನ ಹೆಸರು ಜಗತ್ತಿನೊಳಗೆ ನೆನೆಸುವಂಗೆ ಹೆಬ್ಬಳ್ಳಿ ಅಜ್ಜ, ಹೆಬ್ಬಳ್ಳಿ ಅಜ್ಜ, ಹೆಬ್ಬಳ್ಳಿ ಅಜ್ಜ ಅನ್ನುವಂಥ ಹೆಸರು ಮಾಡಿ ತೋರಿಸಿದವರು, ಬೆಳಕಿಗೆ ತಂದವರು ಭಕ್ತರು, ಆಶೀರ್ವಾದ ಕೊಟ್ಟವ ದೊಡ್ಡ ಲಾಲ್ಸಾವಲಿ. ನನ್ನ ಪಡೆದಪ್ಪನ ಒಂದು ದೊಡ್ಡ ಶಕ್ತಿ ನನ್ನ ಹೃದಯದಲ್ಲಿ ಐತೆ ಅಂತ ನಾನು ನಂಬಿನಿ. ಭಕ್ತರೇ, ಎಲ್ಲರೂ ಈ ಒಂದು ಅಜ್ಜನ ಮಾತಿಗೆ ಬೆಲೆ ಕೊಟ್ಟು ನಮ್ಮ ಇಬ್ಬರು ಅಣ್ಣ ತಮ್ಮನ ಒಂದು ಜಗತ್ತಿನೊಳಗೆ ಈ ಲಾಲ್ಸಾವಲಿಯ ಬೂದಿಲಿಂದ ದೊಡ್ಡದಂಥ ಚಮತ್ಕಾರ ಎಲ್ಲರಿಗೂ ಗೊತ್ತೈತಿ. ಎಲ್ಲರೂ ನಾವು ಒಂದೇ ತಾಯಿಯ ಮಕ್ಕಳು, ಆದರೆ ಬೇರೆ ಮಕ್ಕಳಲ್ಲ. ನಮ್ಗೆ ತಾಯಿ ಪಡೆದಪ್ಪನ ಹೆಂಡತಿರಬಹುದು, ನಮ್ಮ ತಾಯಿನೂ ಇರಬಹುದು. ನಾವು ಲಾಲ್ಸಾವಲಿಯ ಮಕ್ಕಳಂದ್ರೆ ಏನಪ್ಪ, ಒಂದೇ ತಾಯಿಯ ಮಕ್ಕಳು. ಅಂಥ ಒಂದು ಉದರದಲ್ಲಿ ಹುಟ್ಟಿ ಇವತ್ತಿನ ದಿವಸ ಜೋಡಂಗಿ ತೊಟ್ಟು ಇಬ್ಬರು ಅಣ್ಣ ತಮ್ಮ ಜಗತ್ತಿನ ಕಲ್ಯಾಣಕ್ಕೆ ನಿಂತೀವಿ. ಆದರೆ ನಮ್ಮ ತಮ್ಮಂದು ಆ ರೀತಿಯೊಳಗೆ ಬೆಳಿತೈತಿ, ಇಲ್ಲಿ ಈ ರೀತಿ ಬೆಳೆಯಕತ್ತೈತಿ. ಆ ಪುಣ್ಯಭೂಮಿಯ ಫಲ, ನನ್ನ ಹಡೆದಪ್ಪನ ಆಶೀರ್ವಾದದ ಫಲ ಎಂದೆಂದೂ ಹುಸಿ ಹೋಗುವುದಿಲ್ಲ, ಎಂದೆಂದೂ ಈ ಜೋಡಂಗಿಯ ಬೆಳಕು ಕಮ್ಮಿ ಆಗುವುದಿಲ್ಲ. ಜೋಡಂಗಿಗೆ ಮುಂದೆ ನಾಲ್ಕು ಅಂಗಿನೂ ತೊಡಬಾವದ ನಾವ. ಲಾಲ್ಸಾವಲಿ ನಾನಿನ್ನು ಜೋಡಂಗಿ ತೊಡ್ತೀನಪ್ಪ ಅಂತ ಬೆಳಕು ತಂದ. ಅವನ ಬೆಳಕು ಹಂಗೆ ದೊಡ್ಡದಾಕ್ಕೊಂತ ಹೋಗ್ಬೇಕಂದ್ರೆ ಹೆಂಗಾಗುತ್ತಪ್ಪ? ಜೋಡಂಗಿಯ ಬೆಳಕು ನಾಲ್ಕು ಅಂಗಿನೂ ತೊಡಬಹುದು. ಯಾಕೆ? ತಮ್ಮನ ಹೊಟ್ಟೆನೂ ಬೆಳಕು, ಅಣ್ಣನ ಹೊಟ್ಟೆನೂ ಬೆಳಕು, ಬೆಳಕು ಆಗಲೇಬೇಕು. ಯಾಕೆ ಆಗುದಿಲ್ಲ? ಯಾಕೆ? ಮೊದಲನೇ ಬಡ್ಡಿ ಭಾಳ ಗಟ್ಟಿ ಇಟ್ಟು, ಫೌಂಡೇಶನ್ ಭಾಳ ಗಟ್ಟಿ ಹಾಕ್ಯಾನ ನಮ್ಮಪ್ಪ. ಆ ಫೌಂಡೇಶನ್ ಅಂತಿಂಥ ಫೌಂಡೇಶನ್ ಅಲ್ಲ, ಅಂಥ ಫೌಂಡೇಶನ್ ಹಾಕಿ ಸಿಮಣಕಟ್ಟಿ ಒಳಗೆ ಹಾಳು ಬಿದ್ದ ಮಸೂತಿ ಒಳಗೆ ಜೀವನ ಮಾಡಿ, ಹೊತ್ತು ಮುಳುಗಿದ ಸೊಡ್ಡ ಬಡಿದು ಕುಸ್ತಿ ಆಡಿ, ಹಗಲೆಲ್ಲ ನಟ್ಟು ಕಡಿದು ಬೆವರು ಸುರಿಸಿ ಗೌಡ್ರ ಮನೆಗೆ ಊಟ ಮಾಡಿ, ಅಂಥ ಒಂದು ಅಪ್ಪ ದುಡಿದಂಥ ಅಪ್ಪ ಪಡೆದಂಥ ಪುಣ್ಯದ ಫಲ ಸಿಮಣಕಟ್ಟಿಯಲ್ಲಿ ಫೌಂಡೇಶನ್ ಗಟ್ಟಿಯಾಗಿದೆ.
ಫೌಂಡೇಶನ್ ಗಟ್ಟಿ ಆದ ಕೂಡಲೇ ಜೋಡಂಗಿಯ ಫಲ ತೋರ್ಸಾಕತ್ತಿದ. ಈ ಹೆಬ್ಬಳ್ಳಿ ಅಜ್ಜ ಜೋಡಂಗಿ ಅದು ಸುಳ್ಳು, ಇದು ಸುಳ್ಳು, ಅದು ಖರೆ, ಇದು ಖರೆ ಅನ್ನುವಂಥವ್ರು ಭಾಳ ಮಂದಿ ಹೊಂಟಿದ್ರು. ಆದರೆ ದೊಲ್ಲಾಲ್ ಸವಲಿ ಆಶೀರ್ವಾದ, ಪಡೆದಪ್ಪನ ಆಶೀರ್ವಾದ ಹ್ಯಾಂಗೈತಿ ಅನ್ನುವಂಥದ್ದು, ಅದರಲ್ಲಿ ಏನೈತಿ ಅನ್ನುವಂಥದ್ದು ಪ್ರಮಾಣ ಮಾಡಿ ಜೀವನ ಪಣಕ್ಕಿಟ್ಟು ಈ ಶರೀರನ ಸುಟ್ಟುಕೊಂಡು ದಂಡನ ಮಾಡಿ ಭಕ್ತರ ಕೂಡ ದುಡಿದು ಭಕ್ತರೇ ನನ್ನ ದೇವರಂತೇಳಿ ದುಡ್ಕೊಂಡು ಇವತ್ತಿನ ದಿವಸ ಈ ಸ್ಥಾನದೊಳಗೆ ಹೆಬ್ಬಳ್ಳಿ ಅನ್ನುವಂಥ ಪುಣ್ಯ ಭೂಮಿಯೊಳಗೆ ಆ ದುರ್ಗಾದೇವಿಯ ನೆಲದಲ್ಲಿ ಇವತ್ತಿನ ದಿವಸ ಈ ದರ್ಗಾ ದೇವ ಮಂದಿರ ಮಾಡಿ ತೋರಿಸ್ತವರು ನಾನಲ್ಲಪ್ಪ, ಭಕ್ತರೇ ನೀವು. ಅಂಥ ಪುಣ್ಯ ಭೂಮಿಯೊಳಗೆ ಪುಣ್ಯಾತ್ಮರು ಯಾರಪ್ಪ ಅಂದರೆ ಜಗತ್ತಿನ ಮೂಲೆ ಮೂಲೆಯಿಂದ ಬಂದಂಥ ಭಕ್ತರು, ಸಣ್ಣವರಿರಲಿ ದೊಡ್ಡವರಿರಲಿ, ಹೆಣ್ಮಕ್ಳಿರಲಿ ಗಂಡು ಮಕ್ಕಳಿರಲಿ, ಊರವರಿರಲಿ, ಯಾರೋ ಇರಲಿ, ಅವರೆಲ್ಲರಿಗೂ ಈ ಅಜ್ಜನ ತುಂಬ ಹೃದಯದ ನಮಸ್ಕಾರ ಸಲ್ಲಿಸ್ತೇನೆ. ಅಂಥವ್ರನ್ನ ಒಬ್ಬೊಬ್ಬರನ್ನ ಕರಿತೀನಿ, ಅವರು ಬಂದು ಶಾಲು ಹಚ್ಕೊಂಡು ಸ್ವೀಕಾರ ಮಾಡಿ ಹೋಗ್ಬೇಕು. ಧಾರವಾಡದಿಂದ ಸಂತೋಷ ಸಾವುಕಾರ ಬರಬೇಕು. ತೊಗೊಂಬರ್ರಿ.